ಪ್ರಧಾನಿ ನರೇಂದ್ರ ಮೋದಿ ಧರಿಸಿದ್ದ ಈ ಗಡಿಯಾರದ ಬೆಲೆ ಎಷ್ಟು ಗೊತ್ತಾ? ಇದರ ವಿಶೇಷತೆಯನ್ನ ನೋಡಿದ್ರೆ ನಿಮಗೆ ಬೆರಗಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಭಾರತೀಯ ಕರಕುಶಲತೆಯತ್ತ ಗಮನವನ್ನು ಹರಿಸಿದ್ದಾರೆ. ಈ ಬಾರಿ ಜೈಪುರ ವಾಚ್ ಕಂಪನಿಯ ಅದ್ಭುತ ಕೈಗಡಿಯಾರಕ್ಕೆ ಅವರು ಆಕರ್ಷಿತರಾಗಿದ್ದಾರೆ. ಮೋದಿ ರೋಮನ್ ಬ್ಯಾಗ್ ವಾಚ್ ಧರಿಸಿರುವಂತದ್ದು ಕಂಡುಬಂದಿದೆ. ಸೆಪ್ಟೆಂಬರ್ನಿಂದ ನವೆಂಬರ್ನವರೆಗೆ ಹಲವಾರು ಸಾರ್ವಜನಿಕ ಪ್ರದರ್ಶನಗಳಲ್ಲಿ ಅವರು ರೋಮನ್ ಬ್ಯಾಗ್ ವಾಚ್ ಅನ್ನ ಧರಿಸಿದ್ದನ್ನ ಕಾಣಬಹುದಾಗಿದೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಗಮನ ಸೆಳೆದ ಕೈಗಡಿಯಾರಗಳಲ್ಲಿ ಒಂದು ಜೈಪುರ ವಾಚ್ ಕಂಪನಿಯ ರೋಮನ್ ಬ್ಯಾಗ್. ಇದು ಮೇಕ್ ಇನ್ ಇಂಡಿಯಾವನ್ನ ಪ್ರತಿಪಾದಿಸುವ ನಾಯಕರಿಗಾಗಿ ಬಹುತೇಕ ಪ್ರತ್ಯೇಕವಾಗಿ ತಯಾರಿಸಲಾದ ಗಡಿಯಾರವಾಗಿದೆ. ಪ್ರಧಾನಿ ಮೋದಿ ಈ forty three M M stainless steel ಗಡಿಯಾರವನ್ನ ಧರಿಸಿರುವುದು ಕಂಡುಬಂದಿದೆ. ಇದು ಡಯಲ್ನಲ್ಲಿ ಹುಲಿಯನ್ನ ಚಿತ್ರಿಸುವ ಸಾವಿರದ ಒಂಬೈನೂರ ನಲವತ್ತೇಳರ ರೂಪಾಯಿಯ ನಾಣ್ಯವಿದೆ. ರೋಮನ್ ಬ್ಯಾಗ್ ವಿಶೇಷತೆ ಅಂದ್ರೆ ಅದರ ಡಯಲ್. ಇದು ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿಯನ್ನ ಚಿತ್ರಿಸುವ ಸಾವಿರದ ಒಂಬೈನೂರ ನಲವತ್ತೇಳರ ರೂಪಾಯಿ ನಾಣ್ಯವನ್ನ ಒಳಗೊಂಡಿದೆ. ಇದು ಕೇವಲ ಕಲಾತ್ಮಕವಾಗಿಲ್ಲ, ಇದು ಭಾರತದ ಪ್ರಬಲ ರೂಪಾಂತರವನ್ನ ಪ್ರತಿನಿಧಿಸುತ್ತೆ. ಈ ರೋಮನ್ ಬ್ಯಾಗ್ ಅನ್ನ ಬಾಳಿಕೆ ಬರುವ three one six L stainless steel ನಿಂದ ರಚಿಸಲಾದ ನಲವತ್ಮೂರು ಎಂಎಂ ಕೇಸ್ನೊಂದಿಗೆ ನಿರ್ಮಿಸಲಾಗಿದೆ. ಒಳಗೆ ವಿಶ್ವಾಸಾರ್ಹ ಜಪಾನೀಸ್ ಮಿಯೋಟಾ ಸ್ವಯಂಚಾಲಿತ ಚಲನೆ ಇದೆ. ಇದರ ಬೆಲೆ ಐವತ್ತೈದು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ಗೌರವ್ ಮೆಹ್ತಾ ಸ್ಥಾಪಿಸಿದ ಜೈಪುರ ವಾಚ್ ಕಂಪನಿಯು ವಿಶಿಷ್ಟ ಭಾರತೀಯ ಸ್ಮರಣಿಕೆಗಳು, ನಾಣ್ಯಗಳು, ಅಂಚೆ ಚೀಟಿಗಳು ಮತ್ತು ಸಾಂಪ್ರದಾಯಿಕ ಲಕ್ಷಣಗಳನ್ನ ಐಷಾರಾಮಿ ಕೈಗಡಿಯಾರಗಳಾಗಿ ಪರಿವರ್ತಿಸುವಲ್ಲಿ ಹೆಸರುವಾಸಿಯಾಗಿದೆ. ಜಾಗತಿಕ ಹೆಸರುಗಳಿಂದ ಪ್ರಾಬಲ್ಯ ಹೊಂದಿರುವ ಮಾರುಕಟ್ಟೆಯಲ್ಲಿ ಭಾರತೀಯ ಐಷಾರಾಮಿ ವಿನ್ಯಾಸವನ್ನ ಮರು ವ್ಯಾಖ್ಯಾನಿಸುವಲ್ಲಿ ಬ್ರ್ಯಾಂಡ್ ಕ್ರಮೇಣ ಮನ್ನಣೆಯನ್ನ ಗಳಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.